ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ವಿಜಯ್ ಪ್ರಜಾಕೀಯ V G B news Vishwaguru Bharata news ವತಿಯಿಂದ ನಾನಿವತ್ತು ಶೇಷಾದ್ರಿಪುರಂ ಯಲಹಂಕ ಡಿಗ್ರಿ ಕಾಲೇಜ್ನ ಬಳಿ ಇದ್ದೀನಿ. ಶೇಷಾದ್ರಿಪುರಂ ಕಾಲೇಜ್ನ ವಿದ್ಯಾರ್ಥಿಗಳು ನನ್ನೊಂದಿಗೆ ಜೊತೆಗಿದ್ದಾರೆ ಇವತ್ತು. ಇವರೆಲ್ಲರೂ ಕೂಡ ಡಿಗ್ರಿ ಕಾಲೇಜ್ ಓದ್ತಿರೋಂಥವ್ರು, ಡಿಗ್ರಿ ಓದ್ತಿರೋಂಥವ್ರು, first year second year students. ಇಲ್ಲಿರೋರು ಎಲ್ಲರೂ ಕೂಡ ಫಸ್ಟ್ ಟೈಮ್ ಎಂ ಪಿ ಎಲೆಕ್ಷನ್ಸಿಗೆ ವೋಟ್ ಮಾಡ್ತಾ ಇದ್ದಾರೆ. ಸೊ ಅವರ ಪರಿಚಯ ಮಾಡ್ಕೊಳ್ತಾ ಅವ್ರು ಯಾರಿಗೆ ವೋಟ್ ಮಾಡ್ತಾ ಇದ್ದಾರೆ, ಯಾಕಾಗಿ ವೋಟ್ ಮಾಡ್ತಾ ಇದ್ದಾರೆ, ಜಸ್ಟ್ ಅವರ ಅಭಿಪ್ರಾಯಗಳನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ, ನಿಮ್ಮ ಹೆಸರು?
Sujan. Sujan.
ಏನು ಓದ್ತಾ ಇದ್ದೀರಾ?
First sem, first year degree.
First year degree. ಏನು B com B A?
B Com.
ನಿಮ್ಮ ಹೆಸರು?
Shashank, second year degree.
ಯಾವುದು?
B com.
B com.
ನಾನು ನಮ್ಮ ಹೆಸರು ಶಶಾಂಕ್ ಅಂತ. ನಾವು ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂಷನಲ್ಲಿ ವೋಟರ್ ಆಗಿ.
ಫಸ್ಟ್ ನಿಮ್ಮ ಕಾಲೇಜ್ ಹೆಸರು?
ಶೇಷಾದ್ರಿಪುರಂ ಕಾಲೇಜು.
ಶೇಷಾದ್ರಿಪುರಂ. ಏನು ಓದ್ತಾ
ಬಿ ಕಾಮ್ ಓದ್ತಾ ಇದ್ದೀನಿ, second year.
Sandeep S, Seshadripuram Sandeep.
Nagaraj G, Seshadripuram college.
Right. Nagaraj, first time ಅಲ್ಲ ಇವಾಗ? ಪಾಪ ನೀವು ಅವಾಗಲೇ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ಬಂದ್ರಿ.
ಹಾಂ.
Last time two thousand twenty three assembly elections vote ಮಾಡಿದ್ರ ಅಥವಾ ಇದೇ ಫಸ್ಟ್ ವೋಟಿಂಗ್ ನಿಮ್ಗೆ?
ಇದೇ ಫಸ್ಟ್ ವೋಟಿಂಗು.
ಈ ಎಂ ಪಿ ಎಲೆಕ್ಷನ್ಸೇ ಫಸ್ಟ್ ವೋಟಿಂಗ್.
ಹಾಂ.
ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ಯಾರು ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರಿಗೆ ವೋಟಿಂಗ್ ಮಾಡ್ತೀರಿ.
ಯಾರು ಚೆನ್ನಾಗಿ ಕೆಲಸ? ನಾಳೆ ಎಲ್ಲ ಇನ್ನೇನು ಎಲೆಕ್ಷನ್ ಬಂದೇ ಬಿಡ್ತು ಇಪ್ಪತ್ತಾರನೇ ತಾರೀಕು.
ಇವತ್ತು ನೈಟು ಕಾಸಿಗೆ ಲಂಚ ಬರ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ಅವ್ರು ಅಂತ.
ಕಾಸು ಯಾರಿಗೆ ಕೊಡ್ತಾರೆ ಅವ್ರಿಗೆ ಓಟ?
ಹಾಂ, ಇಲ್ಲ, ಎಲ್ಲರ ಹತ್ರ ಇಸ್ಕೊಂತೀರಿ, ನಮ್ಗೆ ಯಾರು ಅನ್ಸುತ್ತೋ ಅವ್ರಿಗೆ ಓಟ್ ಹಾಕ್ತೀರಿ.
ಅಂದ್ರೆ ಇನ್ನೂ ತೀರ್ಮಾನ ಮಾಡಿಲ್ಲ, ಅವತ್ತಿನ ದಿವಸ ಅಲ್ಲಿ ಹೋಗಿ ಬ್ಯಾಲೆಟ್ ಎದುರುಗಡೆ ಯಾವ್ದಕ್ಕೆ ಹಾಕ್ಬೇಕು ಅದಕ್ಕೆ ಒತ್ಬಿಟ್ಟು ಬರೋದು ಅಂತ.
ಹಾಂ, ಆ ಥರ ಇಲ್ಲ.
ಮತ್ತೆ?
ಅವರು ನೋಡ್ಬಿಟ್ಟು ಅವ್ರ ವ್ಯಕ್ತಿತ್ವ ಏನು ಎತ್ತ ಅಂತ ನೋಡಿ ಹಾಕ್ತೀರಿ ಓಟು.
ಹಂಗಂದ್ರೆ ಇವಾಗಲೇ ಒಂದು ಥಾಟ್ ಇದೆ ಯಾರಿಗೂ ಹಾಕ್ಬೇಕು ಅಂತ.
ಹಾಂ. ಹಾಂ.
ಯಾರು?
ಅಯ್ಯೋ, ಅದು ಪಬ್ಲಿಷ್ ಮಾಡಂಗ ನನ್ಗೆ ಅನಿಸ್ತಾ ಇಲ್ಲ.
ಪಬ್ಲಿಷ್ ಮಾಡಬಾರ್ದು ಅಂತ.
ಹಾಂ.
Okay, right. ನಿಮ್ಮ ಅಭಿಪ್ರಾಯ, ಯಾರಿಗೆ ಹಾಕ್ತಾ ಇದ್ದೀರಾ? ಫಸ್ಟ್ ಟೈಮಾ ನಿಮ್ದು?
ಇಲ್ಲ, ಸೆಕೆಂಡ್.
ಅಸೆಂಬ್ಲಿ ಎಲೆಕ್ಷನ್ಸ್ ವೋಟ್ ವೋಟ್ ಮಾಡಿದ್ದೀರಾ?
ವೋಟ್ ಮಾಡಿದ್ದು.
ಯಾರು ಮಾಡಿದ್ದೀರಾ ವೋಟು?
ನಾವು ಕಾಂಗ್ರೆಸ್.
ಈ ಸತಿ ಎಂ ಪಿ ಎಲೆಕ್ಷನ್ಸ್ಗೆ ಯಾರು ವೋಟ್ ಮಾಡ್ತಾ ಇದ್ದೀರಾ?
ನಾವು ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್ಸಿಗೆ?
ಕಾಂಗ್ರೆಸ್ ಬರ್ಬೇಕು, ಚೆನ್ನಾಗಿರುತ್ತೆ.
ನಿಮ್ಮ ಸ್ನೇಹಿತರು ನಾನು ಯಾರಿಗೆ ವೋಟ್ ಮಾಡ್ತಿದ್ದೀನಿ ಅನ್ನೋಂಥದ್ದು ನನ್ಗೆ ಹೇಳಕ್ ಇಷ್ಟ ಇಲ್ಲ ಅಂತ ಹೇಳಿದ್ರು. ನೀವು ಆರಾಮಾಗಿ ಓಪನ್ ಆಗಿ ಹೇಳ್ಕೊಳ್ತಾ ಇದ್ದೀರಾ.
ನಾವು ಓಪನ್ ಇರ್ಬೇಕು.
ಓಪನ್ ಆಗಿರ್ಬೇಕು.
ನಮ್ಮ ಫ್ಯಾಮಿಲಿ ಎಲ್ಲ ಕಾಂಗ್ರೆಸ್, ಅದಕ್ಕೆ.
ನಿಮ್ಮ ಫ್ಯಾಮಿಲಿ ಎಲ್ಲ ಕಾಂಗ್ರೆಸ್ಸಿಗೆ. ಈ ಸತಿ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂತು ಅಂತಂದ್ರೆ ಯಾವ ರೀತಿ ಅನುಕೂಲಗಳು ದೇಶಕ್ಕೆ ಆಗತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಒಬ್ಬ ಯುವಕನಾಗಿ?
ಗ್ಯಾರಂಟೀಸು ಎಲ್ಲ ಹಾಳು ಮಾಡಿಬಿಡ್ತಾರೆ.
ಹಾ.
ಅದು ಬೇಡ, ಅದು ಗ್ಯಾರಂಟೀಸ್ ಎಲ್ಲ ಬೇಡ, ಅದು ತೆಗೆದ್ಬಿಡ್ಬೇಕು ಫಸ್ಟು.
ಕಾಂಗ್ರೆಸ್ ಇವಾಗ ಕರ್ನಾಟಕದಲ್ಲಿ ಕೊಟ್ಟಿರೋ ಗ್ಯಾರಂಟಿ ತೆಗಿಬೇಕು.
ಗ್ಯಾರಂಟಿ ಬೇಡ, ಅದು ತೆಗಿಬೇಕು.
ಆದ್ರೂ ನೀವು ಕಾಂಗ್ರೆಸ್ಗೆ ವೋಟ್
ಆದರೂ ಕಾಂಗ್ರೆಸ್ಸೇ ನಾವು ಸಪೋರ್ಟು, ಅದೇ ಅದು ತೆಗಿಬೇಕು.
ಮಾತಾಡ್ತಾ ಇದಾರಲ್ಲ ಈಗಲೂ ಎಂ ಪಿ ಎಲೆಕ್ಷನ್ಸ್ ರಾಷ್ಟ್ರ ಮಟ್ಟದಲ್ಲಿ ನಾವು ಗ್ಯಾರಂಟಿ ಸ್ಕೀಮ್ ತರ್ತೀವಿ ಅಂತ ಇದ್ದಾರೆ.
ಅದು ಬೇಡ, ಅದೇ ಅದೇ ಓವರ್.
ಹಾಗಾದ್ರೆ ಏನು ಕಾಂಗ್ರೆಸ್ ಅವ್ರು ತರಬೇಕಿರೋದೇನು ಬದಲಾವಣೆ ಏನ್ ಮಾಡ್ಕೋಬೇಕು?
ಫಸ್ಟು ನಮ್ಮ ಕರ್ನಾಟಕದಲ್ಲಿ ನೀರು ಬೇಕು.
ನೀರ್ ಬೇಕು.
ನೀರು ಬೇಕು, ನೀರು ಬೇಕು ಮತ್ತು ಅನು ಹುಡುಗರಿಗೆಲ್ಲ ಅನುಕೂಲ ಬೇಕು.
ಏನ್ ಅನುಕೂಲ ಆಗಬೇಕು?
ಏನು ಅನುಕೂಲ ಆಗಬೇಕು?
ಏನೋ ಅನುಕೂಲ ಆಗ್ಬೇಕಲ್ಲಪ್ಪ, ನೀನ್ degree student, second first year second year ಓದ್ತಾ ಇದೆಯಾ, ಏನೋ ಅನುಕೂಲ ಆಗ್ಬೇಕಿದೆ ನಿಂಗೆ, ಏನ್ ಅನುಕೂಲ?
ಸ್ಕಾಲರ್ಶಿಪ್ಪು.
ಬರ್ತಿಲ್ಲ, ಯಾರಿಗೂ ಬರ್ತಿಲ್ಲ, ಎಲ್ಲ ತೆಗ್ದುಬಿಟ್ಟಿದ್ದಾರೆ.
ಹಾ ಹ್ಮ್
ಅದು ಅದು ಫಸ್ಟು ಮೈನ್, ಅದು ಬರಬೇಕು, ಸ್ಕಾಲರ್ಶಿಪ್ ಬರಬೇಕು, ಅಷ್ಟೇ ಸಾಕದು.
ಸ್ಕಾಲರ್ಶಿಪ್ಸ್ ಬರಬೇಕು. ಆಮೇಲೆ ಇನ್ನೊಂದು ಪಾಯಿಂಟ್.
ಇನ್ನೊಂದು ಪಾಯಿಂಟ್ ಏನಂದರೆ, ಹೋದ್ ಸರಿ ಹೋದ್ ಸರಿ ನಮಗೆ ಸ್ಯಾಂಕ್ಷನ್ ಆಗಿರೋ ದುಡ್ಡು ಸ್ಕಾಲರ್ಶಿಪ್ಪೇ ಇನ್ನೂ ಬಿಟ್ಟಿಲ್ಲ.
ಇನ್ನು ಬಿಟ್ಟಿಲ್ಲ,
ಹ್ಮ್
ಈ ನಮ್ಮ ಸ್ಕಾಲರ್ಶಿಪ್ ದುಡ್ಡು ಇನ್ನು ಮಿಕ್ಕವಾದ ರೈತರಿಗೆ ಏನಾದರೂ ಅನುದಾನ ಕೊಡೋದೆಲ್ಲ ಎತ್ತು ಬೇರೆ ಇದು ಗ್ಯಾರಂಟಿಗೆ ಕೊಡ್ತಿದ್ದಾರೆ.
ಹ್ಮ್
ಅದರಿಂದ ನಮ್ಮ ಪ್ರಕಾರ, ಬೇರೆಯವ್ರ ಪ್ರಕಾರ ಏನೋ ಗೊತ್ತಿಲ್ಲ, ನನ್ನ ಪ್ರಕಾರ ಅದರಿಂದ ಏನು ತುಂಬ ಯೂಸ್ ಇಲ್ಲ ಅಂತ ಏನೋ ನನ್ನ ಪ್ರಕಾರ, ನನ್ನ ಅನಿಸಿಕೆ ಗ್ಯಾರಂಟಿಗಳು ಏನು ಯೂಸ್ ಇಲ್ಲ.
ಯೂಸ್ ಇಲ್ಲ,
ಹ್ಮ್
ಯಾಕಂದರೆ ಒಂದು ಫಂಡಿಂದ ತೆಗೆದು ಇನ್ನೊಂದು ಫಂಡು ಕೊಡೋದು ಅಷ್ಟು ಸರಿ ಬರಲ್ಲ ಅಂತ ನಾನು ಹೇಳ್ತೀನಿ.
ಅಂದ್ರೆ ಫ್ರೀ ಬಿ ಸ್ಕೀಮ್ಸ್ಗಳು ನಿಮ್ಗೆ ಒಪ್ಪಿಗೆ ಇಲ್ಲ.
ಯಾ ಯಾಕೆ ಅದೇ ಇನ್ನೊಂದು ನಮ್ಮ ಕರ್ನಾಟಕ ಅದು ಸ್ವಲ್ಪ ಎಲ್ಲ ಸಿಟಿನಲ್ಲೆಲ್ಲ ನಮ್ಮ ಬೆಂಗಳೂರು ತುಂಬ ಚೆನ್ನಾಗಿತ್ತು.
ಒಪ್ಪಿಗೆ ಇಲ್ಲ.
ಇವಾಗ ನಾವು ಥಿಂಕ್ ಮಾಡ್ಬೇಕಂದ್ರೆ ಕೇರಳದಲ್ಲೇನೆ ಒಂಥರ ಭೂಕಂಪ ಯಾವ ಒಂಥರ ಆಗಿದೆ, ಯಾಕಂದರೆ ಸಾಲ ಮಾಡಿ ಜಾಸ್ತಿ ಆಗಿದೆ. ಅದೇ ಥರ ನಾವು ಥಿಂಕ್ ಮಾಡಿದ್ರೆ ನಮ್ಮ ಕರ್ನಾಟಕನೂ ಅದೇ ಥರ ಆಗ್ಬಿಟ್ರೆ ಗ್ಯಾರಂಟಿಗೆಲ್ಲ ಐದು ವರ್ಷ ಗ್ಯಾರಂಟಿ ಕೊಟ್ಟರೆ ಒಂದು ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ಬೇಕು ಆ ಗ್ಯಾರ ಎಲ್ಲ ಗ್ಯಾರಂಟಿಗಳು ಮಾಡ್ಬೇಕಂದ್ರೆ. ಅದೇ ನಾವು ಐದು ವರ್ಷಕ್ಕೆ ಥಿಂಕ್ ಮಾಡಿದ್ರೆ ಎಷ್ಟು ಫಂಡ್ ಆಗುತ್ತೆ, ಆ ಕೋಟಿ ಆಗುತ್ತೆ.
ಮೂರು ಲಕ್ಷ ಚಿಲ್ಲರೆ ಕೋಟಿಯ.
ಅದೆಲ್ಲ ಆ ಫಂಡೇ ಬಟ್ ಕೆಲಸಗಳ ಮೇಲೆ ಕಾರ್ಯಗಳ ಮೇಲೆ ಹಾಕಿದ್ರೆ ನಮ್ಮ ಬೆಂಗಳೂರು ಇವಾಗಲೇ ಹೈಫೈ ಸಿಟಿ ಆಗಿದೆ, ಅದರಲ್ಲಿ ಇನ್ನೂ ಮುಂದಾರ್ಥ ದುಬೈ ಆ ಥರ ಎಲ್ಲ ನೋಡ್ಬೋದಲ್ಲ, ಅದಕ್ಕೆ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ.
ಸೊ ನೀವು ಫ್ರೀ ಬೀಸ್ ಗ್ಯಾರಂಟಿ ಸ್ಕೀಮ್ ಪರ ಇಲ್ಲ.
ಇಲ್ಲ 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 ಅದು ನಮ್ಮ
ನಿಮ್ಮ ವೋಟ್ ಯಾರಿಗೆ ಈ ಸತಿ?
ನಮ್ಮ ವೋಟ್ ಯಾರಿಗೆ ಅಂದರೆ, ನಾವು ರಾಜ್ಯಕ್ಕೆ ಬಂದರೆ ಬೇರೆ ಥರ, ಕೇಂದ್ರಕ್ಕೆ ಬಂದ್ರೇ ಬೇರೆ ಥರ. ನಾವು ಇಲ್ಲಿಂದ ವ್ಯಕ್ತಿತ್ವದಿಂದ ನೋಡೋದಕ್ಕಿಂತ ಕೇಂದ್ರದಲ್ಲಿ ನಾವು ಮೋದಿ ನೋಡಿ ಮೋದಿಗೆ ವೋಟ್ ಹಾಕೋದು.
ಈ ಸತಿ ಅಸೆಂಬ್ಲಿ ಎಲೆಕ್ಷನ್ಸ್ ವೋಟ್ ಮಾಡಿದ್ರ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ?
ಹಾಂ, ವೋಟ್ ವೋಟ್ ಮಾಡಿದ್ದಾರೆ, ಅದು ನಮ್ಮ ಅಭಿಪ್ರಾಯ ಬಿಡಿ, ಅದು ಅದು ನಮ್ಮ
ಅದಕ್ಕೆ ಯಾರಿಗೆ ಮಾಡಿದ್ರಿ? ರೈಟ್, ಓಕೆ. ಹೇಳಿ ನಿಮ್ಮ ಹೆಸರು ಮತ್ತೊಂದು.
ನಾವು ಶಶಾಂಕ್.
ಹಾ, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಈ ಸತಿ?
ನಾವು ಅದೇ ಸರ್, ಈ ಫ್ರೀ ಸ್ಕೀಮ್ಸ್ ಎಲ್ಲ ಬೇಡ, ಅದ್ರ ಬದಲು ಫ್ರೀ ಎಜುಕೇಷನು, ಫ್ರೀ ಹೆಲ್ತ್ ಕೊಟ್ಟರೆ ಉಪಯೋಗ ಆಗುತ್ತೆ.
ಹಾ ಹ್ಮ್
ಅದರಿಂದ ಮುಂದೆ ಬರೋ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಯಾರಾದರೂ ಬರಲಿ, ಆ ಸ್ಕೀಮ್ ಏನು ಏನು ಅನುಕೂಲ ಸರ್?
ಫ್ರೀ ಸ್ಕೀಮ್ ಸಿಕ್ಕಿದ್ರೆ ಅನುಕೂಲ ಅಲ್ವಾ, ಆರಾಮಾಗಿರ್ಬೋದು.
ಅದೇ ಹುಡುಗಿರ್ಗೆ ಅನುಕೂಲ, ನಮಗೇನು ಅನುಕೂಲ ಇಲ್ವಲ್ಲ.
ನಿಮ್ಗೂ ಫ್ರೀ ಕೊಟ್ರೆ ಏನೋ ಒಂದು ಫ್ರೀ ಮಾಡಿದ್ರಪ್ಪ ನಿಮ್ಗೂ, ಹುಡುಗಿರ್ಗೂ ಹುಡುಗಿರ್ಗೆ ಇಬ್ರು ಅನುಕೂಲ ಮಾಡಿದ್ರಪ್ಪ.
ಯಾವುದು ನಾವು ತಗೊಳಲ್ಲ, ಬೇಡ ಸರ್. ಅದೇ ಹೇಳ್ತಾ ಇಲ್ಲ, ಫ್ರೀ ಎಜುಕೇಷನ್ ಫ್ರೀ ಹೆಲ್ತ್ ಕೊಡಲಿ,
ಸರ್ ಇರಿ ಸರ್, ಅದೇ ಅದೇ ಹೇಳ್ತೀನಿ, ಫ್ರೀ ಕೊಡ್ತಾರೆ ಅಂತ ಹೇಳ್ತೀರಲ್ಲ, ಒಂದು ಯೂನಿಟ್ ಮೇಲೆ ಎರಡು ರೂಪಾಯಿ ಇಪ್ಪತ್ತೆಂಟು ಪೈಸೆ ಜಾಸ್ತಿ ಮಾಡಿದ್ದಾರೆ, ಅದು ಯಾರ ಮೇಲೆ ಬಿತ್ತು?
ನಮ್ಮೇಲೆನೆ.
ನಮ್ಮ ಮೇಲೆ ಬಿತ್ತು. Two percent G S T ಜಾಸ್ತಿ ಮಾಡಿದ್ರಿ ಕಿತ್ತ ನಮ್ಮ ಸ್ಟೇಟಲ್ಲಿ, ಅದು ಯಾರ ಮೇಲೆ ಬಿತ್ತು?
ಹ್ಮ್ ನಮ್ಮೇಲೆನೆ,
ಯಾರ ಹತ್ರ ತಗೊಂತಿದಾರ ದುಡ್ಡೆಲ್ಲ? ನಮ್ಮ ಹತ್ರ. ಯಾರ ಹತ್ರ ಕಿತ್ಕೊಂತಾರದ ಯಾರ ಹತ್ರ? ನಮ್ಮ ಹತ್ರ.
ನಮ್ಮ ಹತ್ರನೇ, ನಮ್ಗೆ ಕೊಟ್ಟಾಗ ಮಾಡ.
ಯಾರು ಕೊಡ್ತಾ ಇರೋದು ಯಾರಿಗೆ? ನಮಗೆ. ಅದು ಬೇಕಾ ಸರ್? ಅದು ಅದು ಬೇಕಾ ನಮಗೆ?
ಹ್ಮ್
ಬೇಡ ನಮಗೆ.
ಅದಕ್ಕೆ ಫ್ರೀ ಬೇಡ.
ಹೇಗೆ ಈ ಸ್ಟೂಡೆಂಟ್ಸ್ ಡಿಗ್ರಿ ಫಸ್ಟ್ ಎಷ್ಟೇ ಏನು ಎಷ್ಟನೇ ಇಯರ್ ಡಿಗ್ರಿ ನೀವು?
second year D
Second second year.
ಇಷ್ಟೆಲ್ಲಂದೆಲ್ಲ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿರೋದು ಹೇಗೆ ನಿಮ್ಗೆ?
ಯಾಕೆ ಸಾಧ್ಯ ಅಂದರೆ
ಯೂಶಲಿ ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಯೂಶಲಿ ಸ್ಟೂಡೆಂಟ್ಸ್ ಯಾರು ಕೂಡ ಇಷ್ಟು ವೋಕಲ್ ಆಗಿ ಮಾತಾಡಲ್ಲ, ನೀವು ಇಷ್ಟು ಆರಾಮಾಗಿ ಮಾತಾಡ್ತಾ.
ಅವ್ರು ಗ್ಯಾರಂಟಿ ಕೊಟ್ರಲ್ಲ.
ನಾವು ಯಾಕಂದರೆ ನಾವು ಸೋಷಿಯಲ್ ಮೀಡಿಯಾ ಎಲ್ಲ ನೋಡ್ತಿರ್ತೀರಲ್ಲ ಅದಕ್ಕೆ.
ಹಾ
ಯಾಕಂದರೆ ಇವಾಗ ನಮಗೆ ಕಂಫರ್ಟಬಲ್ ಇದೆ, ಬಟ್ ನಾವು ಇಂಥ ಕಾಲೇಜ್ಗೆಲ್ಲ ಬರ್ಬೋದು. ಬಟ್ ಬೇಜಾನ್ ಬೇಜಾನ್ ವಿದ್ಯಾರ್ಥಿಗಳೆಲ್ಲ ಸ್ಕಾಲರ್ಶಿಪ್ಪಲ್ಲೇ ಒಂದು ಫಿಫ್ಟಿ ಪರ್ಸೆಂಟ್ ಅವ್ರದ್ದು ಎಜುಕೇಷನ್ ಬಗ್ಗೆ ಎಲ್ಲ ಮಾಡ್ತಾರೆ. ಓ ಲಾಸ್ಟ್ ಇಯರ್ದು ಸ್ಕಾಲರ್ಶಿಪ್ ಬಿಟ್ಟಿಲ್ಲ, ಈಕಿದ್ದ ಸ್ಕಾಲರ್ಶಿಪ್ಪು ಬಿಟ್ಟಿಲ್ಲ, ಪಾಪ ಅಂತ ಮಕ್ಕಳಿಗೆಲ್ಲ ತುಂಬ ತೊಂದರೆ ಆಗುತ್ತಲ್ಲ.
ಹ್ಮ್
ಅದಕ್ಕೆ ನಾನು ನಾನು ಹೇಳೋ ಪ್ರಕಾರ ಗ್ಯಾರಂಟಿ ಎಲ್ಲ ಏನಕ್ಕೆ ಬೇಕು?
ಹ್ಮ್ ಹ್ಮ್
ಬಟ್ ಅದು ಗ್ಯಾರಂಟಿಯನ್ನು ಅವರ ಮನೆಯಿಂದ ತಂದು ಕೊಡ್ತಾರಾ? ನಮ್ಮ ಹತ್ರನೇ ಕಿತ್ಕೊಂತಾರೆ, ನಮ್ಮ ಹತ್ರನೇ ಕೊಡ್ತಾರೆ. ಏನ್ಗೆ ಅವ್ರ ಹೆಸ್ರು ಹೆಂಗೆ ತಗೊಂತಾರೆ?
ಈ ಸತಿ ನೀವು ಬಿಜೆಪಿಗೆ ವೋಟ್ ಮಾಡ್ತೀನಿ ಅಂತ ಹೇಳಿದ್ರಿ, ಮೋದಿಗೆ ವೋಟ್ ಮಾಡ್ತೀರಿ ಅಂತ ಯಾಕಾಗಿ?
ನಾವು ಬಿ ಜೆ ಪಿಯಿಂದ ಮೋದಿಗೆ ಸರ್ ವೋಟ್ ಮಾಡೋದು ಅಷ್ಟೇ. ಯಾಕಾಗಿ ಅಂತಂದರೆ ನಮ್ಮ ಮೋದಿ ನಮ್ಮದು ಜಿ ಡಿ ಪಿ ಎಷ್ಟೋ ಇದರಲ್ಲಿ ಇದ್ದಿದ್ದು ಥರ್ಡ್ ಪರ್ಸೆಂಟ್ ಬಂದಿದೆ, ನಮ್ಮದು ಇಂಡಿಯಾ ಥರ್ಡ್ ಪರ್ಸೆಂಟ್ ಬಂದಿದೆ.
ಹ್ಮ್
ಬಟ್ ಆದರೆ ನಾವು ಬೇರೆ ಕಡೆ ಯುಕ್ರೇನು ಇದೆಲ್ಲ ವಾರೆಲ್ಲ ಆದಾಗ ನಮ್ಮ ಇಂಡಿಯನ್ ಫ್ಲ್ಯಾಗು ಅವ್ರು ಇಟ್ಕೊಂಡು ಹೋಗ್ತಿದ್ರೆ ಅವ್ರು ಯಾರೇನು ಮಾಡ್ತಿರಲಿಲ್ಲ.
ಹ್ಮ್
ಯಾಕಂತಂದರೆ ನಮ್ಮ ಮೋದಿ ಬಿ ನಮ್ಮ ಇಂಡಿಯಾ ಅಂದರೆ ಅಷ್ಟು ಭಯ ಬಂದಿದೆ.
ಹ್ಮ್
ಅದೆಲ್ಲ ತರಬೇಕಂದ್ರೆ ಕಾರಣ ಎಲ್ಲ ಬಂದಿದೆ.
ಭಯ, ಗೌರವ ಎಲ್ಲವೂ ಕೂಡ.
ಅದನ್ನು ಸ್ವಲ್ಪ ಮೋದಿ ಹೆಲ್ಪ್ ಮಾಡಿದ್ದಾರೆ. ಬಟ್ ಇನ್ನೊಂದು ನಮ್ಮದು ನೈನ್ ಇಯರ್ಸ್ ಆಗಿದೆ ಅಷ್ಟೇ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಎಲ್ಲ ತಂದು ಅದೆಲ್ಲ ಆರ್ಗನೈಸಿಂಗ್ ಮಾಡಿದ್ದು ಮೋದಿ ಅವರೇ ಆರ್ಗನೈಸಿಂಗ್ ಮಾಡಿದ್ದು. ಅದೆಲ್ಲ ಬಂದರೆ ಫ್ಯೂಚರ್ ನಮ್ಮ ಇಂಡಿಯಾ ಫ್ಯೂಚರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೋರ್ಟ್ಸಿಂದ ಎಷ್ಟು ಬೆನಿಫಿಟ್ ಆಗುತ್ತೆ ಸರ್ ಇಂಡಿಯಾಗೆ, ಅದೆಲ್ಲ ಇರುತ್ತೆ ಅಂತ ಅದೆಲ್ಲ ಆಯ್ಕೆ ಮಾಡಿದ್ರೆ ಅವಾಗ ಅದು you youth games ಎಲ್ಲ ಇಲ್ಲ ಅಂದಿದ್ದಿದ್ರೆ ಅವ್ರು ಯಾರ್ಯಾರು ಬೇಕೋ ಪೊಲಿಟಿಷಿಯನ್ ಮಾಡಿ ಆ ಥರ ತೊಗೊಂಡವ್ರು ಅಷ್ಟೇ. ಇದರಲ್ಲಂದರೆ ಏನೇ ಮಾಡಿದ್ರು ಟ್ಯಾಲೆಂಟ್ನ ಚೂಸ್ ಮಾಡಿ ತೊಗೊತಾರಲ್ಲ, ಅದಕ್ಕೆ ಅದೆಲ್ಲ ತುಂಬ ಯೂಸ್ ಮಾಡಿದ್ದಾರೆ ಸರ್.
Right, very nice. ನಿಮ್ಮ ಓಟ್ ಯಾರಿಗೆ ಈ ಸತಿ?
ಪರ್ಸ್ನಲ್ ಒಪಿನಿಯನ್ ಇನ್ನೂ ಯಾರು ಡಿಸೈಡ್ ಮಾಡಿಲ್ಲ.
ಇನ್ನೂ ಡಿಸೈಡ್ ಮಾಡಿಲ್ಲ. ಓಕೆ, ವೋಟ್ ಮಾಡ್ತಾ ಇದ್ದೀರಲ್ಲ ಡೆಫಿನೆಟ್ ಅದು.
ಮಾಡ್ತಾಯಿದ್ದೀರಿ, ಇದೇ ಫಸ್ಟ್ ಅಲ್ಲ, ಹ್ಞೂ ಮಾಡ್ತಾಯಿದ್ದೀರಿ.
ರೈಟ್ ರೈಟ್ ನೀವು ಅವಾಗಲೇ ಹೇಳ್ತಾ ಇದ್ರಿ.
ಅದೇ ಸರ್, ಆ ಫ್ರೀ ಸ್ಕೀಮ್ಗಳೆಲ್ಲ ಬಿಟ್ಟು ಫ್ರೀ ಎಜುಕೇಷನು, ಫ್ರೀ ಹೆಲ್ತ್ ಕೊಟ್ಟರೆ ಮುಂದೆ ಬಡವ್ರ ಮಕ್ಳಿಗೆ ಯೂಸ್ ಆಗುತ್ತೆ ಅಂತ ಅಷ್ಟೇ ಸರ್.
ಹ್ಮ್ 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 ಹ್ಮ್
ಅದರಿಂದ ಬಿ ಜೆ ಪಿ ಆಗಲಿ ಬರ್ಬೋದು, ಕಾಂಗ್ರೆಸ್ ಆದ್ಲೂ ಬರಲಿ, ಅದರಿಂದ ಯೂಸ್ ಆಗಬೇಕಷ್ಟೇ. ಈ ಫ್ರೀ ಸ್ಕೀಮ್ಗಳೆಲ್ಲ ಬೇಡ ಅಂತ ನನ್ನ ಅನಿಸಿಕೆ ಅಷ್ಟೇ.
ಬೇಡ ಅನ್ನೋದು ನಿಮ್ಮ
ನಾವು ಅಷ್ಟೇ ಸರ್, ಅದು ಈಗ ನಾನು ಬಿ ಜೆ ಪಿ ಅಂತಲೇ ಇಲ್ಲ, ಕಾಂಗ್ರೆಸ್ ಅಂತಲೇ ಇಲ್ಲ. ನಾನಿಲ್ಲಿ ಕೇಂದ್ರದಾಗ ಬಂದು ನೋಡಿದ್ರೆ ಮೋದಿ ಮೋದಿ ಕೆಲಸ ಮಾಡಿದ್ದಾರೆ ಅವ್ರು. ಅದೇ ಇವಾಗ ಕಾಂಗ್ರೆಸ್ ಬಂದರೆ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ಬಿ ಜೆ ಪಿಗೆ ಬಂದರೆ ಬಿ ಜೆ ಪಿಗೆ ಓಟ್ ಹಾಕ್ತೀವಿ. ನಮ್ಮ ಪಕ್ಷ ಎಲ್ಲ ಬೇಕಾಗಿಲ್ಲ, ವ್ಯಕ್ತಿ ಬೇಕಷ್ಟೇ.
ವ್ಯಕ್ತಿ. ರೈಟ್, ತುಂಬಾ ಖುಷಿ ಆಯ್ತು. ಎಲ್ಲ ವೋಟ್ ಮಾಡ್ತಾ ಇದ್ದೀರಾ. ಯಂಗ್ಸ್ಟರ್ಸ್ ಎಷ್ಟೋ ಜನ ವೋಟೇ ಮಾಡಲ್ಲ ಅಂತದ್ರಲ್ಲಿ ಎಲ್ಲರೂ ಕೂಡ ವೋಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
Thank you sir.